ನಮಸ್ಕಾರ Karnataka, welcome back to Appu Kannadiga YouTube channel. Welcome to my new vlog guys. Guys, ಇವಾಗ ನಮ್ಮ ಅಕ್ಕನ ಬಿಡೋಕೆ ಹೋಗ್ತಾ ಇದ್ದೀನಿ. ಹೊಲ್ದೌಟ್ ಬಿಟ್ಟರಿ ಚೆನ್ನಾಗೈತಾ ಗೈಸ್? ಕಮೆಂಟ್ ಮಾಡಿ ಚೆನ್ನಾಗಿದ್ರೆ. ಗೈಸ್, ನಮ್ಮಮ್ಮ ಏನೋ ಮಾಡ್ತಾವ್ರೆ ಗೈಸ್, ನೋಡಿ ಇಲ್ಲಿ. ಏನ್ ಮಾಡ್ತೀವಿ ಅಮ್ಮಿ?
ಜೋಳ ಬೇಸನ, ನನ್ನ ಫ್ರೆಂಡು ಜೋಳ ಕೊಟ್ಲು, ಜೋಳ ಬೇಸನ ಅಂತ ಕ್ಲೀನ್ ಮಾಡ್ತಾ ಇದೀವಿ.
ಯಾವ ಫ್ರೆಂಡು?
ನಿನ್ಗೆ ಯಾಕೆ ಆಮೇಲೆ?
ನಮ್ಮ ಅಂಗಡಿ ಫ್ರೆಂಡ್ ಆಗೋರು ನಮಗೆ ಬೆಸ್ಟ್ ಫ್ರೆಂಡ್.
ನೋಡ್ರಿ, ಅಂಗಡಿಯಲ್ಲೆಲ್ಲ ಫ್ರೆಂಡ್ ಮಡಗಿದ್ದೀರಾ?
ನಾವು ಜನ ಸಂಪಾದನೆ ಮಾಡಿದ್ದೀರಿ ನಿಮ್ಮಂಗಲ್ಲ.
ಜನ ಸಂಪಾದನೆ ಮಾಡಿದ್ದೀರಾ? ನಾವು ಜನ ಸಂಪಾದನೆ ಮಾಡಿಲ್ಲ ಬಿಡ್ರಿ, ನೀವು ಜನ ಸಂಪಾದನೆ ಮಾಡಿದ್ದೀರಾ?
ನಾವು ಮಾಡಿದ್ದೀರಪ್ಪ.
ಮಾಡಿದ್ದೀರಾ? ಎಷ್ಟು ಜನ ಸಂಪಾದನೆ ಮಾಡಿದ್ದೀರಾ?
ಎಲ್ಲ ಹಂಗೆಲ್ಲ ಲೆಕ್ಕ ಹಾಕೋಣ, ಎಲ್ಲ ಲೆಕ್ಕ ಹಾಕೊಂಡಿಲ್ಲ.
ಲೆಕ್ಕ ಹಾಕೊಂಡಿಲ್ವಾ? ಗೈಸ್, ಜೋಳ ಬಿಡಿಸ್ತಾರೆ ಗೈಸ್, ನೋಡ್ರಿ ಗೈಸ್ ಜೋಳ.
ಜೋಳ ಬೇಯಿಸ್ತಾ ಇದ್ದೀರಿ, ಜೋಳ ತಿನ್ಬೇಕು ಅನ್ಸ್ತು, ಜೋಳ ಬೇಯಿಸ್ತಾ ಇದ್ದೀನಿ.
ಏನ್ ಸಮಾಚಾರ?
ಏನೋ ಸಮಾಚಾರ ಎಲ್ಲ ಹೇಳ್ಬೇಕು ನೀವು ರಾಕೇಶ್ ಅವರು.
ಗೈಸ್, ನಮ್ಮಮ್ಮ ನಂಗೆ ಹೊಸ ಫೋನ್ ಕೊಡ್ಸೋದು ತಾನೇ?
ನಮ್ಮ ಅಮ್ಮ ಅಲ್ಲ, ಅವ್ರ ಅಪ್ಪ ಕೊಡ್ಸಿರೋದು.
ಏಯ್, ನಮ್ಮಮ್ಮ ಕೊಡ್ಸಿದ್ರೆ ಬೇರೆ, ಅಪ್ಪ ಕೊಡ್ಸಿದ್ರೆ ಬೇರೆನಾ ಗೈಸ್?
ಅಲ್ಲ, ಅಪ್ಪ ಕೊಡ್ಸಿರೋದು.
ಇಬ್ರು ಒಂದೇ ಗೈಸ್, ಇಬ್ರು ಏನ್ ಬೇರೆನಾ? ಅಪ್ಪ ಅಮ್ಮ ಅಷ್ಟೇ. ಗೈಸ್, ಈಗ ಮನೆಗೆ ಊಟ ಮಾಡೋಣ ಅಂತ ಬಂದಿದ್ದೀನಿ ಗೈಸ್. ಎಷ್ಟು ಟೈಮು? ಟೈಮ್ is ಎರಡು ಹದಿಮೂರು ಗೈಸ್. ಇವಾಗ ಊಟ ಮಾಡೋಣ ಅಂತ ಮನೆಗೆ ಬಂದಿದ್ದೀನಿ ಗೈಸ್. ಗೈಸ್, ಇವಾಗ ಬ್ಯಾಕ್ ಟು ಅಂಗಡಿ ಗೈಸ್, ಅಂಗಡಿಗೆ ಹೊರಟಿದ್ದೀನಿ. ಏನು ಸಮಾಚಾರ?
ಹ್ಮ್ ಹೇ ಹಾ
ಟೈಮ್ ಎಷ್ಟು ಗೈಸ್? ಇವಾಗ ಟೈಮ್ is ಎಷ್ಟು ಗೊತ್ತಾ?
ಏನಣ್ಣ ಎಗ್ ರೈಸ್ ಕಬಾಬ್ ಫಿಶ್
ಟೈಮ್ ಆರು ನಲ್ವತ್ನಾಲ್ಕು ಗೈಸ್. ಆಗಲೇ ನಮ್ಮ ಅಮ್ಮನ ಸೀರಿಯಲ್ ಸ್ಟಾರ್ಟ್ ಆಯಿತು ಗೈಸ್, ಅಲ್ವಾ? ಆರು ಗಂಟೆ ಆಯ್ತು. ಆರು ಗಂಟೆ ಆತಿದ್ರೆ ಗೈಸ್ ನಮ್ಮಮ್ಮ ಸೀರಿಯಲ್ ಸ್ಟಾರ್ಟ್ ಮಾಡ್ಕೊಂಬಿಡ್ತದೆ ಗೈಸ್. ಸೀರಿಯಲ್ ಸ್ಟಾರ್ಟ್ ಆಗೋಗ್ಬಿಡ್ದೆ ಗೈಸ್. ನಾನೇನಾದ್ರು ಸೌಂಡ್ ಇಕ್ಕಿದ್ರೆ, ಓಯ್ ಸೌಂಡ್ ಕಡಿಮೆ ಹಾಕೋ, ನಾನು ಸೀರಿಯಲ್ ನೋಡಬೇಕು ಅಂತ ಹೇಳ್ತಾರೆ. ಹೇಳಲ್ವಾ ನೀನು?
ಹೇಳ್ತೀನಿ.
ಏನು ಲಕ್ಕು ಲಕ್ ಕೊಡ್ತೀಯ ಯಾಕೆ? ಫುಲ್ಲು ಗೈಸ್ ಸೀರಿಯಲ್ ಮುಳುಗೋಗ್ಬಿಟ್ಟವ್ರು ತಾನೇ.
ಏಯ್, ಸೀರೆ ಮುಳುಗೋಗಿಲ್ಲ, ನೋಡೋದು ನೋಡ್ತೀನಿ, ವ್ಯಾಪಾರ ಮಾಡಿ ವ್ಯಾಪಾರ ಮಾಡಿ.
ವ್ಯಾಪಾರ ಮಾಡಬೇಕು ಗೈಸ್, ಬಟ್ ಜನ ಬರ್ತಾ ಇಲ್ಲ. ಅದಕ್ಕೆ ನಮ್ಮ ಅಮ್ಮ ಏನು ಮಾಡ್ತಾರೆ, ಸೀರಿಯಲ್ ನೋಡ್ತಾವ್ರೆ ಎಂಟರ್ಟೈನ್ಮೆಂಟ್ಗೆ ತಾನೇ.
ಹ್ಞೂ
Just for entertainment guys. Serial ಇರೋದೇ ನಮ್ಮಂಥವ್ರಿಗೆ ಎಂಟರ್ಟೈನ್ಮೆಂಟ್ ಮಾಡೋದು. ಆಗೋಯ್ತು ಗೈಸ್, ಆಕಳಿಸ್ತವ್ರೆ. ಅಲ್ಲಿ ನಿದ್ದೆ ಬರ್ತಾಯ್ತಾ ಮಗು?
ಏಯ್,
ಮಗು ನಿದ್ದೆ ಬರ್ತಾಯ್ತಾ? ಮಗು ಆಕಳಿಸ್ತಾ ಇದೆಯಾ? ಮಗು ನಿದ್ದೆ ಬರ್ತಾಯ್ತಾ?
ಏನೂ ಇಲ್ಲ.
ಏನಿಲ್ವಾ ಗೈಸ್, ನಿದ್ದೆ ಬರ್ತಾಯ್ತೆ.
ಹಾಕು ಸರ್ ಅಂತವ್ರೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಹೇಳ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ ಅಂತ ಹೇಳ್ತಾವ್ರೆ. ಶಿಷ್ಯ ಬಂದವನ ಅಂಗಡಿ ಹತ್ರ ಗೈಸ್. ಶಿಷ್ಯನ ಇವಾಗ ಮಾಲ್ಗುಡಿಗೆ ಕರ್ಕೊಂಡು ಹೋಗ್ಬೇಕು ನೋಡಿ. ಫೋನಾಗ ಮಾತಾಡ್ಕೊಂಡು ಬ್ಯುಸಿ ಆಗ್ಬಿಡವನಿ. ಲೇ ಇಲ್ಲಿ ನೋಡಲೇ ಗುಡುಕನ್ ಕಿವಿ ಮಾತಾಡ್ತಾನೆ ಇರ್ದಂಗೆ ಗೈಸ್ ಯಾವಾಗ್ಲೂ ಬ್ಲೂಟೂತ್ ಹಾಕೊಂಡು ನೋಡ್ರಿ ತಿರುಗಾಣವನೆ ಅಂತ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಗೈಸ್ ಈ ನನ್ನ ಮಗ ಕೂಳೆ ಕೊಡ್ದಾನೆ ಗೈಸ್, ಕೂಳೆ ನನ್ನ ಮಗ ಇವನು ನೋಡ್ರಿ. ಅಲ್ಲ ಕರ್ಕೊಂಡು ಹೋಯ್ತಾ ಇರೋದ್ ನಾನು ನಮ್ಮ ಮನೆ ಹತ್ರ ನೋಡಿದ್ರೆ ನಮ್ಮ ಅಕ್ಕನ್ ನಮ್ಮ ಅಕ್ಕ ನಮ್ಮ ಅಕ್ಕನ್ ಕರ್ಕೊಂಬರೋಣ ಅಂತಾನೆ. ನಮ್ಮ ಅಕ್ಕಂದು ಹಂಗೆ ಹಿಂಗೆ ಅಂದವ್ನೆ ಗೈಸ್. ಇನ್ನ ನಂದು ನಮ್ಮ ಅಕ್ಕಂದು ಏನೋ ಡೀಲು ಹಂಗೆ ಹಿಂಗೆ ಅಂತಾನೆ ಗೈಸ್. ನನ್ನ ಮಗ ಹೆಂಗೋ ನೋಡಿ, ಕಳ್ಳ ಕಳ್ಳ ಇದ್ದಂಗ ಅವನೇ ತಾನೆ. ಸೇಮ್ ನೋಡ್ರಿ, ಸೇಮ್ ಕಳ್ಳನೇ ಮಚ್ಚ ನೀನು. ಇವರಿಬ್ರು ಇವರಿಬ್ರು ಆಟ ಆಡ್ತಾವ್ರೆ ಗೈಸ್ ಇವ್ರು.
ಗೈಸ್, ನಾನು ನನ್ನ ತಮ್ಮ ನನ್ನ ತಮ್ಮ ಅಪರೂಪಕ್ಕೆ ಬಂದಿದ್ದಾನೆ ನೋಡಿ ಗೈಸ್.
ಇಲ್ಲೇ ನೋಡಿ ಕೆಪ್ರು ನನ್ನ ಮಗ ಇವನು, ತಮ್ಮನ ಇವನು, ತಿಮ್ಮ ಅವನು ಗೈಸ್. ಇವಾಗ ಕರ್ಕೊಂಬಂದ್ಬಿಟ್ಟು ಈ ನನ್ನ ಮಗ ನನ್ಗೆ ಆಟ ಆಡ್ತಾವನೆ, ಇವ್ನು ಕರ್ಕೊಂಬಂದಿರೋದು ಫೋನ್ ತಗೊಂಡಿರೋ ಪಾರ್ಟಿಗೆ ಅಂತ.
ನೋಡಿ ಗೈಸ್, ಗೈಸ್ ನಾನು ಹೆಂಗೋ ಮನೇಲಿ ಆರಾಮಾಗಿದ್ದೆ ಗೈಸ್. ಕರೆದ್ಬಿಟ್ಟು ಇವಾಗ ಅವ್ನು ಕೊಡ್ಸೋದು ಇವ್ನು ಕೊಡ್ಸೋದು ಅಂತ ಯಾವಾಗೂ ಹಿಂಗೆ ಮಾಡ್ತಾರೆ ಗೈಸ್.
ಈ ನನ್ನ ಮಗ ಗೈಸ್ ಇವನೇ
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಇವನೇ ಅವನೇ ಗೈಸ್ ತಿಮ್ಮ. ಹಂಗೆ ಮಾಡೋದು
ಗೈಸ್, ಇವನು ಒಂದು ಫೋನ್ ತೊಗೊಂಡಿದ್ದಾನೆ, ಒಂದು ಟ್ರೀಟ್ ಕೊಡಿಸ್ಬೇಕು ಅನ್ನೋದು ಏನಾದರೂ ಇದೆಯಾ?
ಟ್ರೀಟ್ ಎಲ್ಲ ಏನಕ್ಕೆ ಗೈಸ್ ಇವ್ರಿಗೆ? ಅದು ಓಲಿ ಬೇರೆಯವರ ನೀವು?
ಹೌದು, ನಮಗೆ
ಹೌದಾ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಎಲ್ಲ ಸತಿ ಬಂದಾಗೆಲ್ಲ ಹಿಂಗೆ ಮಾಡ್ತಾನೆ ನನ್ನ ಮಗ, ಕುಡ್ ಕುತ್ಕೊಂಬಿಡ್ತಾನೆ. ನಾವು ಮಾತ್ರ ಇಲ್ಲೋಡು ಇನ್ನೂ ಕುಡಿತಾನೆ ಇರ್ತೀವಿ. ನಮ್ಮ ಅಕ್ಕನೂ ಕರ್ಕೊಂಬಂದಿದ್ದೀವಿ ಗೈಸ್, ಕುಡಿತಾವ್ರೆ ಮಾಲ್ಗುಡಿ.
ನಾನು ಟೀ ಕಾಫಿ ಕುಡಿಯಲ್ಲ ಮೊದಲೇ.
ಗೈಸ್ ನಮ್ಮ ಅಕ್ಕ ಅಡುಗೆ ಮಾಡೋಳೆ ಗೈಸ್ ಇವತ್ತು. ದಿನ ಅವಳೇ ಮಾಡೋದು ಗೈಸ್. ಚಪಾತಿ ಸ್ಪೆಷಲ್ಲು ಗೈಸ್ ಇವತ್ತು. ಸಕ್ಕತ್ತಾಗಿದೆ ಗೈಸ್ ಟೇಸ್ಟ್ ಮಾತ್ರ. ಯಶು ಸಕ್ಕತ್ತಾಗೈತೆ ಯಶು. ಊಟ
ಸಾಂಬಾರ್
ಸಾಂಬಾರು ನಮ್ಮ ಮಮ್ಮಿ ಅಂತೆ ಗೈಸ್ ಮಾಡಿರೋದು. ಸಾಂಬಾರು ಮಾತ್ರ ಸಕ್ಕತ್ತಾಗೈತೆ ಗೈಸ್. ಚಪಾತಿ ಮಾತ್ರ ನಮ್ಮ ಅಕ್ಕ ಮಾಡೋಳೆ ಗೈಸ್. ಬನ್ನಿ ಎಲ್ಲ ಊಟ ಮಾಡುವ ಗೈಸ್. ನಮ್ಮ ಅಕ್ಕ ಬರೀತಾವಳೆ ಗೈಸ್ ಶಿಸ್ತಾಗಿ. Rank student Yashu, rank student Yashu guys ನೋಡಿ ಫುಲ್ಲು ಬರೀತಾಳೆ, ಫುಲ್ ಸೀರಿಯಸ್ ಆಗಿ ಡೀಪಾಗಿ ಬರೀತಾಳೆ ಗೈಸ್. ಬೈ ಸುಖಿ ಹಾಕು, ಡೀಪಾಗಿ ಬರೀತಾಳೆ ಗೈಸ್. ಕರೆಂಟ್ ಹೋಗ್ಬಿಟ್ಟಿದೆ ಗೈಸ್ ನಮ್ಮ ಮನೆ ಗೈಸ್. ಇವಾಗ ಅಂಗಡಿ ಕಡೆಗೆ ಹೊರಟಿದ್ದೀನಿ ಗೈಸ್. ಗಾಡಿಗೆ ಗೈಸ್, ಮನೆ ಕಡೆಗೆ ಹೊರಟಿದೀವಿ. ನಮ್ಮಮ್ಮ ರೋಪ್ ಆಗ್ತೈತೆ ಗೈಸ್.
ಊಟ ಮಾಡ್ಕೊಂಡ್ ಬಂದ್ಬಿಟ್ಟವನೆ ಚೆನ್ನಾಗಿ.
ಅಂಗಡಿ ಎಲ್ಲ ಕ್ಲೋಸ್ ಮಾಡ್ಕೊಂಡು ನಮ್ಮಮ್ಮ ರೋಪ್ ಆಗ್ತೈತೆ ಗೈಸ್.
ನಾವು ಇವಾಗ ಹೋಗಿ ಊಟ ಮಾಡ್ತೀವಿ.
ಏನು ನಿಂದು? ಹಾಂ.
ಏನ್ ನಿಂದು ಅಂದ್ರೆ ಎಷ್ಟೊತ್ತಿಗೆ ಬಂದ್ರೆ ಏನೋ ಮಾಡ್ತಾರೆ ಇಲ್ಲಿ ಎಷ್ಟು
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಟೈಮ್? ಹನ್ನೊಂದುವರೆ.
ಗೈಸ್, ಎಷ್ಟೊತ್ತಿಗೂ ಬಂದಿಲ್ಲ ಗೈಸ್, ಕರೆಕ್ಟ್ ಟೈಮ್ ಬಂದಿದ್ದೀನಿ.
ಹಾ, ಎತ್ತಿಕ್ ಅಂತಂದ್ರೆ ನೀವೇನೋ ವ್ಯಾಪಾರ ಮಾಡ್ತೀರಪ್ಪ.
ಇವ್ರು ಎಷ್ಟೊತ್ತಿಗೂ ರೋಪ್ ಹಾಕ್ತಾರೆ ಗೈಸ್ ಫುಲ್ಲು.
ಹತ್ತು ಗಂಟೆಗೆ ಹೋಗೋ ನನ್ನ ಮಕ್ಳನ್ನ ನಿಂತ್ಕೊಂಡು ಇಲ್ಲೇ ವ್ಯಾಪಾರ ಮಾಡ್ತಾ ಇದೀರಲ್ಲ.
ಓಯ್, ಏನು ರೋಪ್ ನೀನು?